ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೇ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಪರಮಪೂಜ್ಯ ಶ್ರೀಮತ್ ಸ್ವಾಮಿ ಆತ್ಮವಿದಾನಂದಜಿ ಮಹಾರಾಜರವರೇ, ಪರಮಪೂಜ್ಯ ನಿರ್ಭಯಾನಂದಜಿ ಮಹಾರಾಜರವರೇ, ವೀರೇಶಾನಂದಜಿ ಮಹಾರಾಜರವರೇ, ಸೋದರಿ ಚಂದ್ರಿಕಾ ಅವರೇ, ಸನ್ಮಾನ್ಯ ನಾರಾಯಣರಾವ್ ಮಾಣೆಯವರೇ, ಸನ್ಮಾನ್ಯ ವಿ ರಘು ಅವರೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಉಪಾಧ್ಯಾಯರೇ ಮತ್ತು ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈ ಹಣತೆ ಕಾರ್ಯಕ್ರಮವನ್ನು ಚಿಂತನೆ ಮಾಡ್ತಾ ಇದ್ದಾಗ, ಇದರ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಗ ಶ್ರೀರಾಮಕೃಷ್ಣರ ಒಂದು ಮಾತು ಮನಸ್ಸಿಗೆ ಬರುತ್ತೆ. ಅವರು ಹೇಳ್ತಾರೆ, ಶ್ರೀರಾಮಕೃಷ್ಣರು ನಮ್ಮ ಹೃದಯದಲ್ಲಿ ಪ್ರಜ್ಞಾದೀಪವನ್ನು ಹಚ್ಚಿಟ್ಟಿರಬೇಕು ಅಂತನ್ಬಿಟ್ಟು. ಆಧ್ಯಾತ್ಮಿಕ ಪ್ರಜ್ಞೆ ಒಂದು ಆದರ್ಶದ ಬೆಳಕು, ಆದರ್ಶದ ದೀಪ, ಉನ್ನತ ಆದರ್ಶದ ದೀಪ, ಅದು ನಮ್ಮ ಹೃದಯದಲ್ಲಿ ಯಾವಾಗಲೂ ಕೂಡ ಬೆಳಗ್ತಾ ಇರಬೇಕು, ಅದು ಆರಿ ಹೋಗದಂತೆ ನೋಡ್ಕೊಬೇಕು ಅಂತ ಶ್ರೀರಾಮಕೃಷ್ಣರು ಹೇಳ್ತಾರೆ. ಅವರೊಂದು ಉದಾಹರಣೆಯನ್ನು ಕೊಡ್ತಾರೆ ಇದಕ್ಕೆ. ಪಶ್ಚಿಮ ಬಂಗಾಳದಲ್ಲಿ ಸಾಮಾನ್ಯವಾಗಿ ಅವರು ದೇವಿ ಆರಾಧಕರು. ಪ್ರತಿಯೊಂದು ಮನೆಯಲ್ಲೂ ಕೂಡ ಒಂದು ದೇವರ ಮನೆ ಇರುತ್ತೆ, ಅಲ್ಲಿ ಆ ದೇವಿ ವಿಗ್ರಹ ಇರುತ್ತೆ, ಒಂದು ಪಟ ಇರುತ್ತೆ. ಅದರ ಮುಂದೆ ಒಂದು ನಂದಾದೀಪವನ್ನು ಹಚ್ಚಿಡ್ತಾರೆ, ಎಣ್ಣೆಯ ದೀಪ. ಅದು ಯಾವಾಗಲೂ ಕೂಡ ಉರಿತಾ ಇರಬೇಕಂತೆ, 24 ಗಂಟೆನೂ ಉರಿತಾ ಇರಬೇಕು, ಹಗಲು ರಾತ್ರಿ. ಅದು ಆರಿ ಹೋದರೆ ಅಮಂಗಳ ಅಂತ. ಮನೆ ಒಡತಿ ಆಗಾಗ ದೇವರ ಮನೆಗೆ ಹೋಗ್ತಾಳೆ, ಅದಕ್ಕೆ ಎಣ್ಣೆ ಕಡಿಮೆ ಇದ್ದರೆ ಎಣ್ಣೆ ಹಾಕ್ತಾಳೆ, ಬತ್ತಿ ಸರಿಪಡಿಸ್ತಾಳೆ. ಈ ರೀತಿ ಅದು ಯಾವಾಗಲೂ ಕೂಡ ಉರಿತಾ ಇರುವಂತೆ ನೋಡ್ಕೋತಾಳೆ. ಹಾಗೆಯೇ ಶ್ರೀರಾಮಕೃಷ್ಣ ಹೇಳ್ತಾರೆ, ನಮ್ಮ ಹೃದಯದಲ್ಲಿ ಈ ಆದರ್ಶದ ದೀಪ, ಆಧ್ಯಾತ್ಮಿಕ ಪ್ರಜ್ಞಾ ದೀಪ, ಅದು ಯಾವಾಗಲೂ ಕೂಡ ಉರಿತಾ ಇರಬೇಕು, ಆರಿ ಹೋಗದಂತೆ ನೋಡ್ಕೋಬೇಕು. ಆಗಾಗ ನಮ್ಮ ಆಗುಹೋಗುಗಳ ನಡುವೆ, ಕೆಲಸ ಕಾರ್ಯಗಳ ನಡುವೆ ಒಳಗಡೆ ಇಣುಕಿ ನೋಡಬೇಕಂತೆ, ಅದು ಸರಿಯಾಗಿ ಉರಿತಾ ಇದೆಯೇ ಇಲ್ವೇ ಅಂತನ್ಬಿಟ್ಟು. ಅದು ಉರಿತಾ ಇಲ್ಲ ಅಂತನ್ಬಿಟ್ರೆ ಅದನ್ನ ಜಾಗೃತಗೊಳಿಸ್ಬೇಕು, ಅದು ಇನ್ನೂ ಪ್ರಜ್ವಲವಾಗಿ ಉರಿಯುವಂತೆ ನೋಡ್ಕೊಬೇಕು. ಯಾಕೋಸ್ಕರ ಅದು ಯಾವಾಗಲೂ ಉರಿತಾ ಇರಬೇಕು ಅಂತಂದರೆ, ಅದು ನಮಗೆ ಯಾವಾಗಲೂ ಕೂಡ ಬೆಳಕನ್ನು ತೋರಿಸ್ತಾ ಇರಬೇಕು. ಒಂದು ಆದರ್ಶದ ಬೆಳಕು ನಮ್ಮ ಮುಂದೆ ಇರಬೇಕು. ಹಾಗಿದ್ದಾಗ ನಾವು ಏನು ಮಾಡ್ತೀವಿ, ನಮ್ಮಲ್ಲಿ ಏನಾಗ್ತಾ ಇದೆ, ನಾವು ಏನು ಚಿಂತನೆ ಮಾಡ್ತಾ ಇದ್ದೀವಿ, ಎಲ್ಲಿ ಹೋಗ್ತಾ ಇದ್ದೀವಿ, ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದ್ದೀವಿ, ಇದೆಲ್ಲವೂ ಕೂಡ ನಮ್ಮ ಅರಿವಿಗೆ ಬರುತ್ತೆ. ನಮ್ಮನ್ನು ನಾವು ಸರಿಪಡಿಸ್ಕೊಳ್ಳೋದಕ್ಕೆ, ನಮ್ಮನ್ನು ನಿಗ್ರಹಿಸಿಕೊಳ್ಳೋದಕ್ಕೆ, ನಮ್ಮ ಆದರ್ಶದ ಬೆಳಕಿನಲ್ಲಿ ಮುಂದುವರಿಯುವುದಕ್ಕೆ ಇದು ಸಾಧ್ಯವಾಗುತ್ತೆ. ಪ್ರತಿಯೊಬ್ಬರಿಗೂ ಕೂಡ ಈ ಆದರ್ಶ ಬೇಕು. ಈ ಆದರ್ಶದ ಬೆಳಕನ್ನು ಎಲ್ಲ ಕಡೆಯೂ ಹರಡಬೇಕು. ಶ್ರೀರಾಮಕೃಷ್ಣರು, Swami Vivekananda ರು, ಶ್ರೀಮಾತೆ ಶಾರದಾದೇವಿಯವರ ಈ ಆದರ್ಶದ ಬೆಳಕು, ಆದರ್ಶದ ದೀಪ ಎಲ್ಲ ಕಡೆಯೂ ಹಚ್ಚಬೇಕು, ಎಲ್ಲ ಕಡೆಯೂ ಬೆಳಗಬೇಕು. ರವೀಂದ್ರನಾಥ್ ಠಾಕೂರ್ದೊಂದು ಭಾಳ ಸುಂದರವಾಗಿರ್ತಕ್ಕಂಥ ಒಂದು ಪದ್ಯದ, ಅದು ಏನು ಅಂತಂದರೆ, ಸೂರ್ಯ ಮುಳುಗುವಾಗ ಕೇಳಿದ್ನಂತೆ, ನಾನೀಗ ಮುಳುಗ್ತಾ ಇದ್ದೀನಿ, ಈ ಪ್ರಪಂಚಕ್ಕೆ ಬೆಳಕನ್ನು ಕೊಡೋರು ಯಾರು ನಾನಿಲ್ಲಿದ್ದಾಗ ಅಂತನ್ಬಿಟ್ಟು. ಒಂದು ಮಿಣುಕು ಹುಳ ಅದು ಹೇಳ್ತಂತೆ, ನನ್ನ ಕೈಲಾದಷ್ಟು ನಾನು ಬೆಳಕು ಕೊಡ್ತೀನಿ ಅಂತನ್ಬಿಟ್ಟು, ನನಗೆಷ್ಟು ಸಾಧ್ಯ ಅಷ್ಟು ಕೊಡ್ತೀನಿ ಅಂತ. ಆ ರೀತಿ ಪ್ರತಿಯೊಬ್ಬರೂ ಕೂಡ ತಮ್ಮ ಕೈಲಾದಷ್ಟು ಬೆಳಕನ್ನು ಕೊಡೋದಕ್ಕೆ ಸಿದ್ಧರಾಗಿರಬೇಕು. ತಮ್ಮದೇ ಆಗಿರ್ತಕ್ಕಂಥ ಹಣತೆಯನ್ನು ಹಚ್ಚೋದಕ್ಕೆ ಸಿದ್ಧವಾಗಿರಬೇಕು. ಆ ಹಣತೆ ಎಲ್ಲರಲ್ಲೂ ಕೂಡ ಆ ಹಣತೆ ಬೆಳಗುವಂತೆ ನೋಡ್ಕೊಬೇಕು. ಆ ರೀತಿ ಬೆಳಗ್ತಕ್ಕಂಥ, ಆ ರೀತಿ ಹಣತೆ ಎಲ್ಲರಲ್ಲೂ ಕೂಡ ಬೆಳಗಬೇಕು. ಆದರ್ಶದ ಬೆಳಕು ಎಲ್ರಿಗೂ ಸಿಕ್ಕಬೇಕು, ತಲುಪಬೇಕು. ಅದರ ಮೂಲಕ ಅವರು ಜೀವನವನ್ನು ಉತ್ತಮಪಡಿಸ್ಕೊಬೇಕು. ಆ ಒಂದು ದೃಷ್ಟಿಯಿಂದ ಈ ಹಣತೆಯ ಕಾರ್ಯಕ್ರಮ ನಡೀತಾ ಇರ್ತಕ್ಕಂಥದ್ದು. ಪ್ರತಿಯೊಬ್ಬರು ಕೂಡ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಈ ಆದರ್ಶ ಅತ್ಯಂತ ಮುಖ್ಯವಾಗಬೇಕಾಗಿರ್ತಕ್ಕಂಥದ್ದು. ಉನ್ನತ ಆದರ್ಶ, ನೈತಿಕ ಆಧ್ಯಾತ್ಮಿಕ ಆದರ್ಶ. ನಮ್ಮ ವ್ಯಕ್ತಿತ್ವವನ್ನು ಹೇಗೆ ನಿರೂಪಿಸ್ಕೊಬೇಕು, ಬೆಳೆಸ್ಕೊಬೇಕು, ನಮ್ಮ ಚಾರಿತ್ರ್ಯವನ್ನು ಹೇಗೆ ಬೆಳೆಸ್ಕೊಬೇಕು, ನಾವು ಉತ್ತಮ ಜೀವನವನ್ನು ಹೇಗೆ ನಡೆಸಬೇಕು, ಆದರ್ಶ ತೃಪ್ತಿಯಿಂದ ಸಾರ್ಥಕ ಬದುಕನ್ನು ನಾವು ಹೇಗೆ ಬಾಳಬೇಕು ಅಂತಕ್ಕಂಥದ್ದು. ಈ ಸಾರ್ಥಕತೆಯ ಬೆಳಕು ಅದು ನಮಗೆ ಅತ್ಯಂತ ಮುಖ್ಯವಾಗಬೇಕಾಗಿರ್ತಕ್ಕಂಥ. ಸುಮ್ಮನೆ ನಾವು ಜೀವನ ನಡೆಸ್ತಕ್ಕಂಥದ್ದಲ್ಲ.
ಈ ಪ್ರಪಂಚದ ವಿಷಯದಲ್ಲೇ ನಾವು ಸಂಪೂರ್ಣವಾಗಿ ಮುಳುಗಿ ಹೋಗ್ತಕ್ಕಂಥದ್ದಲ್ಲ, ಈ ಸುಖದಲ್ಲೇ ಮುಳುಗಿ ಹೋಗ್ತಕ್ಕಂಥದ್ದಲ್ಲ. ಇದಕ್ಕಿಂತಲೂ ಕೂಡ ಆದರ್ಶವಾಗಿರ್ತಕ್ಕಂಥ ಒಂದು ಸತ್ಯ ಇದೆ, ಒಂದು ದಾರಿ ಇದೆ, ಮಾರ್ಗ ಇದೆ. ಅದೇನಪ್ಪ ಅಂತಂದ್ಬಿಟ್ರೆ, ನಾವು ಆಂತರಿಕವಾಗಿ ತೃಪ್ತಿಯನ್ನು ಪಡಿತಕ್ಕಂಥದ್ದು, ಆಂತರಿಕವಾಗಿ ನೆಮ್ಮದಿಯನ್ನು ಪಡಿತಕ್ಕಂಥದ್ದು, ಆ ಸಾರ್ಥಕತೆಯ ಭಾವದಲ್ಲಿ ಸುಖವನ್ನು ಕಾಣತಕ್ಕಂಥ ಒಂದು ಪ್ರವೃತ್ತಿ ಅದು ನಮಗೆ ಬೇಕು. ಆ ರೀತಿ ಒಂದು ಮನೋಭಾವ ನಾವು ಬೇಕು. ಅದಕ್ಕೆ ನಮಗೆ ಒಂದು ಆಧ್ಯಾತ್ಮಿಕ ಒಂದು ಆದರ್ಶ ಅತ್ಯಂತ ಅವಶ್ಯಕ. ಮಹಾಪುರುಷರ ಒಂದು ಆದರ್ಶದ ಜೀವನ, Swami Vivekananda ರಂಥ ಆದರ್ಶ ಪುರುಷರು. ನಮ್ಮ ನಿಜವಾಗಿ ಹೇಳಬೇಕು ಅಂತಂದರೆ, ನಮ್ಮ ಹಣತೆ ಇದೆಯಲ್ಲ, ನಮ್ಮ ಅಂತರಂಗದಲ್ಲಿ ಹೃದಯದಲ್ಲಿ ನಾವು ಹಚ್ಚಿಡ್ತೀವಲ್ಲ ಆ ದೀಪ, ಅದಕ್ಕೆ ಶ್ರೀರಾಮಕೃಷ್ಣರು, Swami Vivekananda ರು, ಶ್ರೀಮಾತೆ ಶಾರದಾದೇವಿಯವರು ವಿಶೇಷವಾಗಿ ಇವರೆಲ್ಲರ ಒಂದು ಆ ಸ್ಫೂರ್ತಿಯ ತೈಲವನ್ನು ಅದಕ್ಕೆ ಹಾಕಬೇಕು, ವಿವೇಕಧಾರೆಯ ತೈಲವನ್ನು ಅದಕ್ಕೆ ಹಾಕಬೇಕು. ಅದಕ್ಕೋಸ್ಕರ ನೀವು ವಿವೇಕಧಾರೆ ಪುಸ್ತಕ ಇವತ್ತು ಬಿಡುಗಡೆ ಆಗಿರ್ತಕ್ಕಂಥದ್ದು. ಅದಕ್ಕೆ ನೀವೆಲ್ಲರೂ ಕೂಡ ಆ ವಿವೇಕಧಾರೆಯ ತೈಲವನ್ನು ನೀವು ಹಾಕಿಬಿಟ್ಟು ಅದು ಇನ್ನೂ ಜ್ವಲಂತವಾಗಿ ಉರಿಯುವಂತೆ ನೀವು ನೋಡ್ಕೊಬೇಕು. ಇಂಥ ಒಂದು ವಿಶೇಷವಾಗಿರ್ತಕ್ಕಂಥ ಕಾರ್ಯಕ್ರಮ. ಮತ್ತು ಇಂಥ ದೀಪವನ್ನು ಯಾವಾಗಲೂ ಕೂಡ ಎಲ್ಲ ಕಡೆಯೂ ಅದು ಆ ಬೆಳಕು ಹರಡಬೇಕು. ಒಂದು ಇದರಲ್ಲಿ ಬೈಬಲ್ದೊಂದು ಹೇಳಿಕೆ ಇದೆ, ಯೇಸು ಕ್ರಿಸ್ತ ಹೇಳ್ತಾರೆ ಏನು ಅಂತಂದರೆ, ಒಂದು ದೀಪವನ್ನು ಯಾರೂ ಕೂಡ ಹಚ್ಚಿಬಿಟ್ಟು ಅದನ್ನು ಪಾತ್ರೆ ಒಳಗಡೆ ಇಡೋದಿಲ್ಲ. ಅದನ್ನು ಯಾವಾಗಲೂ ಕೂಡ ಎಲ್ಲಿಡ್ತಾರೆ ಅಂತಂದ್ಬಿಟ್ರೆ ಎತ್ತರವಾದ ಜಾಗದಲ್ಲಿ ಇಡ್ತಾರಂತೆ. ಅದು ಎತ್ತರವಾದ ಜಾಗದಲ್ಲಿ ಇಟ್ಟರೆ ಏನಾಗುತ್ತೆ, ಎಲ್ಲ ಕಡೆಯೂ ಕೂಡ ಅದರ ಬೆಳಕು ಹರಡುತ್ತೆ. ಒಂದು ಪಾತ್ರೆ ಒಳಗೆ ಇಟ್ಬಿಟ್ರೆ ಏನಾಗುತ್ತೆ, ಅದು ಅಲ್ಲೇ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿರುತ್ತೆ ಆ ಬೆಳಕು, ಅದು ಎಲ್ಲ ಕಡೆಗೂ ಹರಡೋದಿಲ್ಲ. ಅದು ಸಾಮಾನ್ಯ. ಅದಕ್ಕೋಸ್ಕರ ಏನು ಅಂತಂದ್ಬಿಟ್ರೆ ಅದು ಸೀಮಿತ ವ್ಯಕ್ತಿತ್ವವನ್ನು ಅದು ಪ್ರತಿನಿಧಿಸುತ್ತೆ, ಸ್ವಕೇಂದ್ರಿತ ವ್ಯಕ್ತಿತ್ವವನ್ನು ಪ್ರತಿನಿಧಿಸುತ್ತೆ ಪಾತ್ರೆ ಅಂತಕ್ಕಂಥದ್ದು. ಅದು ನಮಗೆ ಮಾತ್ರ ಅದು ಪ್ರಯೋಜನ ಆಗುತ್ತೆ, ಎಲ್ರಿಗೂ ಪ್ರಯೋಜನ ಆಗಬೇಕು ಅಂತಕ್ಕಂಥ ಮನೋಭಾವ ಇರಬೇಕು. ಆದ್ದರಿಂದ ಈ ಒಂದು ಕಾರ್ಯಕ್ರಮ ಯಾತಕ್ಕೋಸ್ಕರ ಎಲ್ರಿಗೂ ಪ್ರಯೋಜನ ಆಗಬೇಕು, ಎಲ್ಲರೂ ಇದರ ಬೆಳಕನ್ನು ಪಡೆಯಬೇಕು, ಅದರಿಂದ ಉತ್ತಮರಾಗಬೇಕು, ಆ ಒಂದು ದೃಷ್ಟಿಯಿಂದ ಒಂದು ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ನಡೆಸ್ತಾ ಇರ್ತಕ್ಕಂಥದ್ದು. ಇದು ಅದು ಅಂದರೆ ಅವ್ರು ಹೇಳುವಂತೆ ಈ ಹಣತೆಯನ್ನು ಹಚ್ಚಿ ಸುಮ್ಮನೆ ನಮ್ಮ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿರೋದಲ್ಲ, ಅದನ್ನು ಎತ್ತರದ ಪ್ರದೇಶದಲ್ಲಿ ಇಡಬೇಕು. ಆ ರೀತಿ ಒಂದು ಎತ್ತರದ ಪ್ರದೇಶದಲ್ಲಿಟ್ಟು ಎಲ್ರಿಗೂ ಕೂಡ ಬೆಳಕು ಸಿಕ್ಕುವಂತೆ ಮಾಡ್ತಾ ಇದ್ದಾರೆ ಈ ಕಾರ್ಯಕ್ರಮದ ಮೂಲಕ. ತುಂಬ ಆಸಕ್ತಿಯಿಂದ ನೀವೆಲ್ಲರೂ ಕೂಡ ಸೇರಿದ್ದೀರಾ, ತುಂಬ ಉತ್ಸಾಹದಿಂದ ಸೇರಿದ್ದೀರಾ. ಈ ಒಂದು ಆದರ್ಶದ ಈ ಒಂದು ಕಾರ್ಯಕ್ರಮದ ಪೂರ್ಣ ಪ್ರಯೋಜನವನ್ನು ನೀವೆಲ್ಲರೂ ಪಡಿಬೇಕು. ನಿಮಗೆಲ್ಲರಿಗೂ ಕೂಡ ಭಗವಂತನ ಅನುಗ್ರಹ ನಿಮ್ಮ ಮೇಲೆಲ್ಲರಿಗೂ ಕೂಡ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ ನಾನು ಕೆಲವು ಮಾತುಗಳನ್ನು ಮುಗಿಸ್ತೀನಿ. ನಮಸ್ತೆ.